ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರಮಾಬಾಯಿ ಅಂಬೇಡ್ಕರ್ ಮಹಿಳಾ ಸಮಾಜ ಮತ್ತು ಗಾನ ಲೀಲಾ ಎಜುಕೇಷನ್ ಹಾಗೂ ಕಲ್ಚರಲ್ ಟ್ರಸ್ಟ್ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿರುವ ನಾದಬ್ರಹ್ಮ ಸಂಗೀತ ಸಭಾ ಸ್ಥಳದಲ್ಲಿ ಮಾಜಿ ಉಪಮೇಯರ್ ಬಿಎಲ್ ಭೈರಪ್ಪ, ಡಾಕ್ಟರ್ ರೇಖಾ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಶಾರದಮ್ಮ ಈಶ್ವರ ಹಾಗೂ ಅಧ್ಯಕ್ಷರಾದ ಶ್ರೀಮತಿ ಲೀಲಾವತಿ ಯಾಲಕಯ್ಯರವರು ಉದ್ಘಾಟಿಸಿದರು. ಶ್ರೀಮತಿ ಶೋಭಾ ಹಾಗೂ ಕುಮಾರಿ ಶ್ರದ್ಧಾ ಜಿಬಿ ರವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಮಾನ್ ರಾಜಣ್ಣ, ಶ್ರೀಮತಿ ಭಾರತಿ ಕೃಷ್ಣಮೂರ್ತಿ, ಲಾಯರ್ ಲಕ್ಷ್ಮಣ್ ಕೃಷ್ಣಮೂರ್ತಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮಹಿಳಾ ದಿನಾಚರಣೆ ಪ್ರಯುಕ್ತ ರಮಾಬಾಯಿ ಅಂಬೇಡ್ಕರ್ ಫೌಂಡೇಶನ್ ಮತ್ತು ಹಾಗೆ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಇವತ್ತು ಗಾನ ಗಾಯನ ಕಾರ್ಯಕ್ರಮವನ್ನು ಈ ದಿನ ಏರ್ಪಾಡು ಮಾಡಿದ್ದಾರೆ. ಹಾಗೆ ಸಾಧಕ ಮಹಿಳೆಯರಿಗೆ ಕೂಡ ಇವತ್ತು ಸನ್ಮಾನ ಏರ್ಪಾಡು ಮಾಡಿದ್ದಾರೆ. ಹಾಗಾಗಿ ಆ ಟ್ರಸ್ಟ್ನ ಅಧ್ಯಕ್ಷರಾದಂಥ ಲೀಲಾವತಿ ಅವರಿಗೆ ಹಾಗೂ ನಮ್ಮ ಗಾನಲೀಲಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಗಾಯಕ ಗಾಯಕಿಯರಿಗೆ ಹಾಗೂ ಪ್ರೇಕ್ಷಕರಿಗೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತಾ, ಇದೇ ರೀತಿಯಾಗಿ ಮಹಿಳಾ ಸಮಾಜಗಳು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತೇಳಿ ನನ್ನ ಒಂದು ಅಪೇಕ್ಷೆ. ಅದೇ ರೀತಿಯಾದಲ್ಲಿ ರಮಾಬಾಯಿ ಅಂಬೇಡ್ಕರ್ ಸಂಘಟನೆಯೂ ಕೂಡ ಕೆಲಸ ಮಾಡ್ತಾ ಬಂದಿದೆ. ಈ ಸಂಘಟನೆ ನಮ್ಮ ಜೆ ಪಿ ನಗರದಲ್ಲಿ ಇದೆ. ಆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಮ್ಮ ನಗರ ಪಾಲಿಕೆ ಮಾಜಿ ಸದಸ್ಯರಾದಂಥ ಶಾರದಾ ಈಶ್ವರ್ ಅವರು, ಹಾಗೆ ಡಾಕ್ಟರ್ ರೇಖಾ ಅವರು, ಹಾಗೆ ಟ್ರಸ್ಟ್ನ ಅಧ್ಯಕ್ಷರುಗಳಾದಂಥ ಲೀಲಾವತಿ ಅವರು, ಇನ್ನೆಲ್ಲ ಸಾಧಕಿಯರಾದಂಥ ನಮ್ಮ ಮೇಡಮ್ ಅವರು, ಶೋ ಶೋಭಾ ಮೇಡಮ್ ಅವರು, ಹಾಗೆ ಹುಡುಗಿ ಸಿನಿಮಾ ಶ್ರದ್ಧಾ ಅವ್ರಿಗೆ ಶ್ರದ್ಧಾ ಅವರು ಬಹಳಷ್ಟು ಸಾಧನೆ ಮಾಡಿದ್ದಾರೆ. ಅವ್ರಿಗೆ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು ಕೂಡ ನನಗೆ ಅನ್ನಿಸ್ತಾ ಇದೆ, ಬಹಳಷ್ಟು ಸಾಧನೆ ಮಾಡಿದ್ದಾರೆ ಹೆಣ್ಮಗಳು. ಹಾಗಾಗಿ ಆ ರೀತಿಯಂತ ಸಾಧನೆ ಮಾಡಿದಂಥ ಹೆಣ್ಮಕ್ಳನ್ನ ಈ ವೇದಿಕೆಯಲ್ಲಿ ಕರೆದು ಮಹಿಳಾ ಸಂಘಟನೆಗಳು ಹೆಚ್ಚು ಹೆಚ್ಚು ಪ್ರೋತ್ಸಾಹ ನೀಡಬೇಕು ಅಂತೇಳಿ ನನ್ನ ಕಳಕಳಿ ಮನಸ್ಸು.
ಎಲ್ಲರಿಗೂ ನಮಸ್ಕಾರ. ನಮ್ಮ ರಮಾಬಾಯಿ ಮಹಿಳಾ ಸಮಾಜ ಸ್ಟಾರ್ಟ್ ಆಗಿ ಆರು ವರ್ಷ ಆಯಿತು. ಆರು ವರ್ಷ ಈಗ ಗಾನಲೀಲಾ ಟ್ರಸ್ಟ್ ಅಂತ ನಾವು ನಾವು ಟ್ರಸ್ಟಿಂದ ನಾವು ಮೂರನೇ ಇವೆಂಟ್ ಇದು ಮಾಡ್ತಾ ಇರೋದು. ನಾವು ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಅವ್ರಿಗೆ ಒಂದು ವೇದಿಕೆ ಕೊಡಬೇಕು ಅನ್ನೋ ಒಂದು ನಿಟ್ಟಿನಿಂದ ನಾವು ಗಾನಲೀಲಾ ಅನ್ನೋ ಟ್ರಸ್ಟನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ಈಗ ಬಂದು ಈಗ ಹಾಡಿರೋರೆಲ್ಲ ಹೊಸ ಪ್ರತಿಭೆಗಳೇ. ಎಲ್ಲ ಹಾಡಿರೋರ್ನೇ ಕರ್ಕೊಬಂದು ಹಾಡೋದಕ್ಕಿಂತ ಈ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಇದನ್ನ ಮಾಡ್ತಾ ಇದ್ದೀನಿ. ರಮಾಬಾಯಿ ಅಂಬೇಡ್ಕರ್ ಸಂಘ ಮೊದಲೇ ಆರು ವರ್ಷದಿಂದನೂ ಇದೇ ತರ ಇಂಥ ಅವ್ರಿಗೆಲ್ಲ ಸನ್ಮಾನ ಮಾಡಿಕೊಂಡು ಗುರುತಿಸಿ, ನಮ್ಮ ಮಹಿಳೆಯರಲ್ಲಿ ಏನೇನು ಸಾಧನೆ ಮಾಡಿದ್ದಾರೆ ಎಲ್ಲರನ್ನೂ ಗುರುತಿಸಿ, ಮತ್ತೆ ಅವ್ರಿಗೆಲ್ಲ ಒಂದು ನಮ್ಮ ಸಂಘದ ಸಮಾಜದ ಪರವಾಗಿ ಒಂದು ಸನ್ಮಾನ ಮಾಡಿ ಅವ್ರನ್ನ ಒಂದು ಬೆಳಕಿಗೆ ಸಮಾಜಕ್ಕೆ ಪರಿಚಯಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮಹಿಳಾ ಆಯೋಗನ ಸಮ ಸಮಾಜನ ಮಾಡ್ಕೊಂಡಿದ್ದೀವಿ. ಅದರಿಂದ ಕರೆಕ್ಟಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ನೀವೆಲ್ಲ ನಮ್ಮ ಇದನ್ನ ನೀವು ನಾಲ್ಕು ಜನಕ್ಕೆ ತಿಳಿಸ್ತಾ ಇದ್ದಿದ್ದು ನನಗೆ ತುಂಬಾ ಖುಷಿಯಾಗಿದೆ. ಮೊದಲನೇದಾಗಿ ನಿಮಗೆ ನಾನು ಕೃತಜ್ಞತೆ ಹೇಳಬೇಕು. ಧನ್ಯವಾದಗಳು ಎಲ್ಲರಿಗೂ. ಹಾಗೆ ಎಲ್ಲರೂ ಬಂದಿದ್ದಾರಲ್ಲ, ಇವ್ರಿಗೂ ಕೂಡ ನಾನು ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ. ಮತ್ತೆ ನಮ್ಮ ಹಾಡುಗಾರರಿಗೆಲ್ಲ ಧನ್ಯವಾದ, ಮತ್ತೆ ನಮ್ಮ ಸಂಘದ ಕಮಿಟಿಯವರೆಲ್ಲರಿಗೂ ಧನ್ಯವಾದನ ಹೇಳ್ತೀನಿ. ನನ್ನ ಹೆಸರು ಲೀಲಾ ಯಲಕ್ಕಯ್ಯ ಅಂತ, ಲೀಲಾವತಿ ಯಲಕ್ಕಯ್ಯ ಅಂತ.
ಅವ್ರಿಗೆ ಕೊಳಚೆ ಸ್ಲಮ್ ಬಗ್ಗೆ ಡೆವಲಪ್ಮೆಂಟ್ ಮಾಡಿಕೊಡಿ ಅಂತ ಹಲವಾರು ಲೆಟರ್ಗಳನ್ನೆಲ್ಲ ಕೊಟ್ಟು ಅವ್ರ ಜೊತೆ ನಾನು ಓಡಾಡಿ ನೋಡಿದ್ದೀನಿ. ಅವ್ರು ನನ್ನ ಗುರುತಿಸ್ತಾರೆ ಇಲ್ವೋ ಗೊತ್ತಿಲ್ಲ, ನನ್ಗೆ ಅವ್ರು ಗೊತ್ತು ಚೆನ್ನಾಗಿ. ಹಾಗಾಗಿ ಅವ್ರಿಗೆ ನಮಸ್ಕಾರ ಹೇಳ್ತೀನಿ. ಹಾಗೂ ವೇದಿಕೆಯಲ್ಲಿ ಕುಳಿತಿರುವಂಥವ್ರು ಎಲ್ಲರೂ ಹಿರಿಕರಿದ್ದೀರಿ. ಮತ್ತೆ ನಾನು ಯಾರನ್ನು ಇದುವರೆಗೂ ಇಷ್ಟೊಂದು ಜನನ ಮಹಿಳಾ ಸಂಘಟನೆಯಲ್ಲಿ ಒಂದು ಮಹಿಳಾ ಫಂಕ್ಷನ್ ಅಲ್ಲಿ ಜಾಸ್ತಿ ಪುರುಷರನ್ನ ನೋಡಿರ್ಲಿಲ್ಲ. ಮಹಿಳೆಯರಂದ್ರೆ ಬರ್ ಮಹಿಳೆಯರದೇ ನೋಡ್ತಾ ಇದ್ದೆ. ಆದ್ರೆ ಮಹಿಳೆಯರೊಟ್ಟಿಗೆ ಇವತ್ತು ಪುರುಷರು ನಾವು ಮಹಿಳೆಯರಿಗೆ ಸರಿ ಸಮಾನವಾಗಿ ಬೆನ್ನೆಲುಬಾಗಿ ಇದೀವಿ ಅಂತ ಪುರುಷರೆಲ್ಲ ತೋರ್ಸೋದಕ್ಕೆ ನೀವೆಲ್ಲ ಇಷ್ಟು ಚೆನ್ನಾಗಿ ಭಾಗವಹಿಸಿದ್ದೀರಾ, ನಿಮ್ಗೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದೀರಾ ಮಹಿಳೆಯರಿಗೆ. ನಿಮ್ಗೆಲ್ಲರಿಗೂ ಕೂಡ ನಾನು ಸ್ವ ಅಭಿನಂದಿಸ್ತಾ ನಾನು ಒಂದೆರಡು ಮಾತಾಡ್ತೀನಿ. ಒಂದು ಇಪ್ಪತ್ತೈದು ಕಳೆದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆನೂ ನಾನು ಕುಂಬಾರ್ ಕೊಪ್ಪಲು ಪಿ ಕೆ ಸ್ಯಾನಿಟೋರಿಯಂ ಆ ಹಿಂಭಾಗ ಸ್ಲಮ್ ಇತ್ತು ಮೊದಲು ಮೂವತ್ತು ವರ್ಷದ ಹಿಂದೆ. ಈಗ ಸ್ಲಮ್ ಇಲ್ಲ, ಅದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿ ಮನೆಗಳನ್ನೆಲ್ಲ ಮಾಡಿಸ್ಕೊಂಡಿದೀವಿ. ಹಾಗಾಗಿ ಮಹಿಳೆಯರು mysuru, ಮಂಡ್ಯ, ಚಾಮರಾಜನಗರ ಈ ಮೂರು ಜಿಲ್ಲೆಯಲ್ಲಿ ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗಾಗಿ ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ, ಗೌರವಾಧ್ಯಕ್ಷರಾಗಿ ನಾನು ಕಾರ್ಯನಿರ್ವಹಿಸ್ತಾ ಬಂದಿದ್ದೀನಿ. ಎಲ್ಲಿ ಮಹಿಳೆಯರು, ನೊಂದ ಮಹಿಳೆಯರು ಎಲ್ಲಿ ಫೋನ್ ಕರೆ ಬರುತ್ತೆ ಅಥವಾ ಯಾವ ಸ್ಲಮ್ನಲ್ಲಿ ಕೌಟುಂಬಿಕ ದೌರ್ಜನ್ಯ ಎಲ್ಲಾದ್ರೂ ಮಹಿಳೆಯರಿಗೆ ಸಮಸ್ಯೆ ಆದಾಗ ನಾನು ಆ ಸ್ಥಳದಲ್ಲಿ ಇರ್ತೀನಿ. ಅಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಆ ಸಮಸ್ಯೆನ ಬಗೆಹರಿಸೋಂಥದ್ದು ಆ ನನ್ನ ಒಂದು ಕಾರ್ಯವೈಖರಿ. ಜೊತೆಗೆ ಎಲ್ಲ ಹೆಣ್ಮಕ್ಳಿಗೆ ಮುಖ್ಯ ಶಿಕ್ಷಣ ಮುಖ್ಯ ಅಂತ ಶಿಕ್ಷಣದ ಕಡೆ ಒತ್ತು ಕೊಡೋದು, ಮಕ್ಕಳಿಗೆ ಚೆನ್ನಾಗಿ ಓದಿಸಿ ಅಂತ ತಂದೆ ತಾಯಿಗಳನ್ನ ಪ್ರೋತ್ಸಾಹಿಸೋದು ನನ್ನ ಒಂದು ಕೆಲಸ. ಹಾಗೂ ಮತ್ತೆ ಮನೆಗಳು, ಕುಟುಂಬ ಅಂತ ಬಂದಾಗ ಮನೇಲಿ ಮಹಿಳೆಯರೇ ಹೆಚ್ಚಾಗಿ ಕೆಲಸ ಮಾಡೋದು. ಅಂದ್ರೆ ಏನು ಏನ್ ಕೆಲಸ ಮಾಡ್ತಾ ಇದ್ರೆ ಮನೇಲಿ ಏನೂ ಇಲ್ಲ, ಏನಾರ ಕೆಲ್ಸಕ್ಕೆ ಹೋದ್ರೆ ಹೊರಗಡೆ ಹೋದ್ರೆ ಮಾತ್ರ ಕೆಲಸ, ಮನೇಲಿದ್ರೆ ಕೆಲಸ ಅಲ್ಲ ಅಂತಾರೆ. ಆದ್ರೆ ಅದು ಗಣನೆಗೆ ತಗೊಳ್ಳೋದಿಲ್ಲ. ಏನ್ ಕೆಲಸ ಮಾಡ್ತಾ ಇದ್ದಾರೆ ನಿಮ್ಮ ಮಿಸಸ್ ಅಂದ್ರೆ ಏನಿಲ್ಲ ಮನೇಲಿದ್ದಾರೆ ಅಂತಾರೆ. ಆದ್ರೆ ಅವ್ರು ಹೊರಗಡೆ ಹೋಗಿ ದುಡ್ಕೊಂಡ್ ಬರೋ ತನಕ ಬೆಳಿಗ್ಗೆಯಿಂದ ಸಂಜೆ ಮಾಡ್ ಮಾಡ್ತೀವಲ್ಲ ಆವರ್ಗುನು ಕೆಲಸ, ಅದಕ್ಕೆ ಕೂಲಿ ಇಲ್ದಿರ ಕೆಲಸ. ಆದ್ರೆ ಕುಟುಂಬನ ಕಟ್ಟೋ ಇದ್ರಲ್ಲಿ ಮಹಿಳೆಯರು ಒಂದು ಪುರುಷನ ಹಿಂದೆ ಮಹಿಳೆ ಮುಂದೆ ಅವರು ಬೆಳೆಯೋದಕ್ಕೆ, ಅವರು ಒಂದು ಸಂಪಾದನೆ ಮಾಡೋದಕ್ಕೆ, ಮತ್ತೆ ಅವ್ರು ಗುರ್ತಿಸ್ಕೊಳ್ಳೋದಕ್ಕೆ ಒಂದು ಸ್ತ್ರೀಯೇ ಕಾರಣ. ಈಗ ಆಗ್ಲೇ ನೀವೇ ಒಂದು ಒಂದು ಹಿಂದೆ ಉದಾಹರಣೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಮ್ಮ ರಮ ರಮಾಬಾಯಿ ಮೇಡಮ್ ಅವರು ಮತ್ತೆ ಭೀಮಾಬಾಯಿ ಇವ್ರುಗಳೆಲ್ಲ ಒಂದು ಪ್ರೋತ್ಸಾಹವಾಗಿ ಜೊತೆಲಿದ್ದು ಅವರ ಒಂದು ಮಾರ್ಗದರ್ಶನ ಹಾಗೂ ಅವ್ರು ನಡೆದು ಬಂದ ದಾರಿ. ಈಗ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ಸ್ಟಾರ್ಟ್ ಮಾಡ್ಬಿಟ್ರೆ ಅವ್ರ ಬಗ್ಗೆ ಹೇಳ ಹೇಳಿ ನಿಲ್ಸಕ್ಕೆ ಅಷ್ಟು ಕಷ್ಟ ಆಗುತ್ತೆ. ಯಾಕೆ ಅಂದ್ರೆ ಅವರು ನಮಗೆ ಬಾಳಿನ ಬೆಳಕು. ಅವರು ನಮ್ಗೆ ಹೆಣ್ಣು ಮಕ್ಕಳಿಗೆ ಈ ಸಮಾಜದಲ್ಲಿ ಒಂದು ಸರಿಸಮಾನತೆಯನ್ನ ಕೊಟ್ಟಂತ ಅವರು. ಅವರು ಹೇಳಿದ್ರು ಎಲ್ಲ ಕಡೆಯಿಂದನೂ ಮಹಿಳೆಯರನ್ನ ಬೆಳೆಸೋದಕ್ ಬಿಡಿ ಅಂತ. ರಾಜಕೀಯವಾಗಿಯೂ ಸರಿ, ಮಹಿಳೆಯರು ಎಲ್ಲಾ ಸಂದರ್ಭದಲ್ಲೂ ಮಹಿಳೆಯರು ಮುಂದೆ ಬರ್ಬೇಕು ಅನ್ನೋದೇ ಅವ್ರ ಉದ್ದೇಶ. ಆ ರೀತಿಯಾಗಿ ಆ ಒಂದು ಹೆಸರನ್ನ ಇಟ್ಕೊಂಡು ಈ ಟ್ರಸ್ಟ್ ಒಂದು ಆರು ವರ್ಷದಿಂದ ನಡ್ಸ್ಕೊಂಡು ಬಂದಿದ್ದೀರಾ. ಈ ಟ್ರಸ್ಟ್ ತುಂಬಾ ಚೆನ್ನಾಗಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಜೊತೆಗೆ ನಮ್ಮಂತ ಒಂದು ಮಹಿಳೆಯರು ಎಲ್ಲೋ ಒಂದು ಮೂಲೆ ಗುಂಪಾಗಿ ನಾವು ಕಣ್ಣು ಮರೆಯಾಗಿ ಮಾಡ್ಕೊಂಡು ಹೆಂಗೋ ಜನಗಳ ಗಮನಕ್ಕೆ ಬ ಕೆಲವೊಂದು ಬಂದಿದೆ, ಕೆಲವೊಂದು ಬಂದಿಲ್ಲ. ಆದ್ರೆ ಈಗ ರೀಸೆಂಟಾಗಿ ಫೋನ್ ಮಾಡಿ, ಮೇಡಮ್ ನಿಮ್ಗೆ ಸನ್ಮಾನ ಮಾಡ್ತಾ ಇದ್ದೀವಿ, ಸಾಧಕಿಯರ ಒಂದು ಸ್ಥಾನದಲ್ಲಿ ನಿಮ್ಮನ್ನ ನಿಲ್ಲಿಸ್ತಿದೀವಿ, ನಿಮ್ಮ ಒಂದು ಬಯೋಡೇಟಾ ಕೊಡಿ ಅಂತಂದಾಗ ನಾನು ಈ ಹಿಂದೆ ಮಾಡಿರೋ ಕೆಲಸನೆಲ್ಲ ಸ್ವಲ್ಪ ಮೆಲ್ಕಾಕ್ದಂಗಾಯ್ತು. ಆಗ ನನಗೂ ಮತ್ತೆ ಆ, ನಾ ಇಷ್ಟೊಂದು ಮಾಡಿದ್ದೀನ ಅಂತ ನಾನು ಒಂದು ಲೆಟ್ರು ಅದು ಬಯೋಡೇಟಾ ಎಲ್ಲ ಬರೆಯುವಾಗ ಒಂದೊಂದು ಇಷ್ಟೊಂದು ಮಾಡಿದ್ದೀನ ಅಂತ ನನಗೆ ಅನ್ನಿಸ್ತು, ನನಗೆ ಗೊತ್ತಿರಲಿಲ್ಲ. ಅದು ನಿಮ್ಮ ಟ್ರಸ್ಟಿಂದನೇ ಕಾರಣ ಆದಂಗಾಯ್ತು. ಅದಕ್ಕೆ ತುಂಬಾ thanks ಹೇಳ್ತೀನಿ. ಮತ್ತೆ ನಿಮ್ಮ ಒಂದು ಟ್ರಸ್ಟ್ ಚೆನ್ನಾಗಿ ಬೆಳೀಲಿ. ಎಲ್ಲ ಈಗ ಬೇಸಿಗೆ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಹೆಲ್ತ್ ಬಗ್ಗೆ ಕೆಲಸ ಮಾಡೋದ್ರಿಂದ ಕಾಳಜಿಯಿಂದ ಒಂದೆರಡು ಮಾತು ಹೇಳ್ತೀನಿ. ಈ ಬೇಸಿಗೆ ಈ ಕಾಲದಲ್ಲಿ ಎಲ್ಲ ವಯಸ್ಸಾದವರು ತುಂಬ ಜನ ಇದ್ದೀರಾ, ಚೆನ್ನಾಗಿ ನೀರು ಕುಡೀರಿ. ಮತ್ತೆ ನೆರಳಲ್ಲಿ ಒಂದು ಹತ್ತು ಹನ್ನೊಂದು ಗಂಟೆ ಒಳಗಡೆ ಎಲ್ಲ ಹೊರಗಡೆ ಕೆಲಸಗಳನ್ನ ಮುಗಿಸ್ಬಿಟ್ಟು ಸಾಧ್ಯವಾದಷ್ಟು ಮನೆಯಲ್ಲಿರಿ ಅಂತೀವಿ. ಆಮೇಲೆ ಸಂಜೆ ಮೇಲೆ ನಿಮ್ಮ ಕೆಲಸನ ಮುಂದುವರಿಸಿ ಆ ಥರ ಸ್ವಲ್ಪ ಆರೋಗ್ಯದ ಕಡೆ ಗಮನ ಇರಲಿ ಅಂತ ಕೇಳ್ಕೊತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.